ಹಾಂ
ಶ್ರೀನಿವಾಸ ಶೆಟ್ಟಿ ಮದ್ದೂರಿಂದ.
ಹೇಳಿ.
ನನ್ನ ಮೊದಲನೇ ಪ್ರಶ್ನೆ ಏನಂದರೆ, ಈ ಇತ್ತೀಚೆಗೆ ಮಾಧ್ಯಮದಲ್ಲಿ ಮತ್ತು ನಾಗರಿಕರ ಸಮುದಾಯದಲ್ಲಿ, ನಮ್ಮ ಮದ್ದೂರಿನ ಎಲ್ಲ ನಾಗರಿಕರ ಸಮುದಾಯದಲ್ಲಿ ಇದು ಅಕ್ರಮವಾಗಿ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿ ಅಲ್ಲಿಯ ಸುತ್ತಮುತ್ತ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಇದರಿಂದ ಅಂತೇಳಿ ಸುಮಾರು ಮಾಧ್ಯಮ ಮತ್ತು ಜನಪ್ರತಿನಿಧಿಗಳೆಲ್ಲರೂ ಮಾತಾಡ್ತಾ ಇದ್ದಾರೆ. ತಾವು ಇದ್ರ ಬಗ್ಗೆ ಕ್ರಮ ವಹಿಸಿ ಅದ್ರ ಬಗ್ಗೆ ಏನೋ ಡಮಲಿಸ್ ಮಾಡುವಂಥ ಕ್ರಮನ ತಾವು ತಗೋತೀರಾ ಅಂತ ಮೊದಲನೇದು ಸ್ವಾಮಿ ನಂದು ಶಾಸಕರು. ನೆಕ್ಸ್ಟು ಎರಡನೇದೇನೆಂದರೆ, ಈ ಒಂದು ಕಟ್ಟಡವನ್ನು ಕಟ್ಟುವಂಥ ಸಂದರ್ಭದಲ್ಲಿ 2025 ಜನವರಿಲೇ ಅಲ್ಲಿ ಸಾರ್ವಜನಿಕರು ಒಂದು 100-150 ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸಂಬಂಧಪಟ್ಟ 17 ಇಲಾಖೆ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೂ. ನಂತರ ಮಾನವ ಹಕ್ಕು ಆಯೋಗ ಕೂಡ ಕೊಟ್ಟಿದ್ದಾರೆ ಅವರಲ್ಲಿ. ನಂತರ ಪುರಸಭೆಯವರಿಗೂ ಹಿಂದೆ ಕನ್ನಡ ರಾಜ್ಯೋತ್ಸವ ಮಾಡಬೇಕಾದ್ರೆ ನಾವು ಈ ಥರ ಮಾಡ್ತೀವಿ ಅಂತೇಳಿ ಪುರಸಭೆಯವರು ಕೊಟ್ಟು, ಪುರಸಭೆಯವರು ಕೂಡ ಸಂಬಂಧಪಟ್ಟಂಥ ರಕ್ಷಣಾ ಇಲಾಖೆಗೆ ಬರೆದಿದ್ದಾರೆ. ಇವರ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ಈ ಥರ ಮುಸ್ಲಿಮ್ಸಿಂದ ಅವ್ರಿಗೆ ತೊಂದರೆ ಆಗ್ತಾ ಇದೆಯಂತೆ, ನೀವು ಅವ್ರಿಗೆ ರಕ್ಷಣೆ ಕೊಡಿ ಅಂತೇಳಿ ಪುರಸಭೆಯವರು ಒಂದು ನಿರ್ಣಯ ಮಾಡಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೊಡ್ತಾರೆ, ಪುರಸಭೆ ಕೊಡ್ತಾರೆ, ರೆಫರ್ ಮಾಡಿ.
ಅಂದರೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡೋದು ಕಷ್ಟ. ಓಕೆ,
ಪುರಸಭೆಯವ್ರು ಏನು ಮಾಡ್ತಾರೆ, ಅದು ಪುರಸಭೆಯವ್ರು ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಸ್ಟೇಷನ್ ಅವ್ರು ಏನು ಮಾಡ್ತಾರೆ, ನೀವು 3-4 ಮಾಡಿದಿರಿ, ನೀವು ಅಲ್ಲಿ ಚಿಕ್ಕ ಜಾಗ, ಇಕ್ಕಟ್ಟಾದ ಪ್ರದೇಶ, ಈ ಥರ ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ಈ ಜಾಗದಲ್ಲಿ ಆಗೋದಿಲ್ಲ, ನೀವು ಬೇರೆ ಜಾಗನ ಹುಡುಕೊಂಡು ವಿಶಾಲವಾದ ಜಾಗದಲ್ಲಿ ನೀವು ಮಾಡಿ ಅಂತ ಒಂದು ಲೆಟ್ರನ್ನ ರಿಟರ್ನ್ ಅವ್ರಿಗೆ ಅನೌನ್ಸ್ಮೆಂಟ್ ಕೊಡ್ತಾರೆ ಅವರು. ಈ ಥರ ಹಿಂದೆ ಅವರು ಮತ್ತೆ ಅಲ್ಲಿ ಪೌರ ಕಾರ್ಮಿಕರಿದ್ದಾರೆ, ಅದು 2 ವಾರ್ಡಲ್ಲಿದ್ದಾರೆ ಸಚಿವರೇ. ಅವರು ದನ ಕುಯ್ಯೋದು, ಮಾಂಸ ತಿಂಡಿ ಎಸೆಯೋದು, ಹೋಗು ಬರೋ ಹೆಣ್ಣು ಮಕ್ಕಳನ್ನೆಲ್ಲ ಬೊಯ್ಯೋದು, ತಿರುಗಾಡಕ್ಕೆ ತೊಂದರೆ ಕೊಡುವುದೆಲ್ಲ ಅಲ್ಲಿ ನಡೀತಾ ಇದೆ. ಇಲ್ಲ
ಈ ಪ್ರಶ್ನೆಯಲ್ಲಿ ನನಗೆ ಕಾಣಿಸ್ತಾ ಇರೋದು ಒಂದು ಡೀಪ್ ಡಿವೈಡು. ಎರಡು ಸಮುದಾಯಗಳ ಮಧ್ಯದಲ್ಲಿ ಅದು ಎಷ್ಟು ವಿಘಟನೆ ಆಗಿ ಹೋಗ್ಬಿಟ್ಟಿದೆ ಅಂತಂದರೆ, ಅವರು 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 ಅವರು
ಇವರು ಇಲ್ಲ, ಈ ನಮ್ಮ ಸ್ನೇಹಿತರು ಈ ಥರ ಹೇಳ್ತಾ ಇದ್ದಾರೆ. ಮೊನ್ನೆ ನಾನು ಶಾಂತಿ ಸಭೆ ಮಾಡಿದಾಗ ನಮ್ಮ ಆ ಭಾಗದ ಚೆನ್ನೇಗೌಡ ಬಡಾವಣೆ, ಸಿದ್ಧಾರ್ಥ ಬಡಾವಣೆ, ಅಲ್ಲಿಂದ ಬಂದಿರತಕ್ಕಂಥವರೇ ಮಾತಾಡ್ತಾರೆ, ನಾವೆಲ್ಲ ಅಣ್ಣ ತಮ್ಮದಿರಂಗಿದ್ದವು, ನಾವು ಈ ಥರದ ಘಟನೆ ನಡೆದಿಲ್ಲ.
ಹ್ಞೂ ಹ್ಞೂ
ನಮ್ಮ ಒಬ್ಬ ಮುಸ್ಲಿಮ್ಸು ಅದೇ ಥರ ಹೇಳ್ತಾನೆ, ಒಬ್ಬ ಹಿಂದೂನೂ ಅದೇ ಥರ ಹೇಳ್ತಾನೆ. ನಮ್ಮ ತಂದೆ ಶವ ಸಂಸ್ಕಾರಕ್ಕೆ ಅವರೆಲ್ಲ ಬಂದು ನಿಂತ್ಕೊಂಡು ಸಹಾಯ ಮಾಡಿದ್ರು ಅಂತ ಅವರು ಹೇಳ್ತಾರೆ. ನನಗೆ ಆಶ್ಚರ್ಯ, ಈಗ ಇವ್ರು ಹೇಳೋದು ಕೇಳಲ್ಲ, ಅವ್ರು ಹೇಳೋದು ಕೇಳಲ್ಲ ಅಂತ ನಂಗೆ ಡೌಟ್ ಆಗ್ತಾಯಿದೆ. ನನಗೆ ಪೂರ್ತಿ ಆ ಒಂದು ಬಡಾವಣೆ ವಿಚಾರ ಸಂಪೂರ್ಣವಾಗಿ ಗೊತ್ತಿಲ್ಲ. ಈ ಮಸೀದಿ ವಿಚಾರದಲ್ಲಿ ಏನು ಇವ್ರು ಏನು ಹೇಳ್ತಾ ಇದ್ದಾರೆ, ಸೊ
ಅಲ್ಲ, ಅದು ಮಸೀದಿ ಉದ್ಘಾಟನೆ ಆಗೋದಕ್ಕಿಂತ ಮುಂಚೆ ಒಂದು ಕಂಪ್ಲೇಂಟ್ ಆಗಿತ್ತು, ಅದು ಅಕ್ರಮವಾಗಿದೆ ಅಂತ.
23ರಲ್ಲಿ ಲೈಸೆನ್ಸ್ ತೊಗೊಂಡಿದ್ದಾರೆ ಪುರಸಭೆಯಿಂದ ಅಂತ.
ಹ್ಞೂ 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 ಹ್ಞೂ
23ರಲ್ಲಿ ಲೈಸೆನ್ಸ್ ತೊಗೊಂಡು ಕಟ್ಟಿದ್ದಾರೆ. ಸೊ ಇಲ್ಲ, 21ರಲ್ಲಿನೂ ಅಂತ ಕಾಣುತ್ತೆ, 21ರಲ್ಲಿ ತೊಗೊಂಡು.
20, ಓಕೆ ಓಕೆ,
ಬಟ್ ಮೊನ್ನೆ ಒಂದು ವರ್ಷದಿಂದ ಉದ್ಘಾಟನೆ ಆಗಿದೆ ಅದು.
ಹೌದು ಹೌದು.
ಬಟ್ ನನ್ನ ಮಠದವ್ರಿಗೂ ಜಿಲ್ಲಾ ಮಠದವ್ರಿಗೂ ಯಾವತ್ತೂ ಈ ಕಂಪ್ಲೇಂಟ್ ಬಂದಿಲ್ಲ.
ಸೊ ತಾಲೂಕು ಮಟ್ಟದಲ್ಲಿ ನಡೆದಿರ್ಬೋದೇನೋ. ನನಗೆ ನಾನು ಉಸ್ತುವಾರಿ ಸಚಿವನಾಗಿದ್ದೀನಿ, ಲೋಕಸಭಾ ಸದಸ್ಯನಾಗಿದ್ದೀನಿ, ಹಿಂದೆನೂ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಯಾವತ್ತೂ ಈ ಮಸೀದಿ ಬಗ್ಗೆ ಸೊ ಈ ಥರ ಬೇಡ ಬೇಕು ಇಲ್ಲಿ ಅನಧಿಕೃತವಾಗಿ ಕಟ್ತಾ ಇದ್ದಾರೆ ಅನ್ನೋ ಕಂಪ್ಲೇಂಟ್ ನನ್ನ ಹತ್ರ ಬಂದಿಲ್ಲ. ಈಗಲೂ ಸಹ ಉದ್ಘಾಟನೆ ಸಂದರ್ಭದಲ್ಲೂ ಬಂದಿಲ್ಲ, ತಗೊಂಡಿದ್ದಾರೆ.
ಆಯಿತು, ಪುರಸಭೆಯಿಂದ ಪರ್ಮಿಷನ್ ತಗೊಂಡಿದ್ದಾರೆ. ಅಷ್ಟು ಮೀರಿ ನಿಮ್ಮ ಹತ್ರ ಏನಾದ್ರು ದಾಖಲೆಗಳಿದ್ರೆ ಕೊಟ್ಟರೆ ಪರಿಶೀಲನೆ ಆಗತ್ತೆ.
ಇದು ಕೊಡಿ, ಸೊ ಅದನ್ನು ನಾನು ಪರಿಶೀಲಿಸ್ತೀನಿ.
ಎಸ್ ಎಸ್
ಸರ್, ಉದಯ ಆರಾಧ್ಯ ಅಂತ JDS ಪಾರ್ಟಿಯಿಂದ. ಮೊನ್ನೆ ಭಾನುವಾರದ ರಾತ್ರಿ ನಡೆದಕ್ಕಂಥ ಘಟನೆಯನ್ನ ನೀವು ವಿವರಣೆ ಕೊಡುವಾಗ ಹೇಳ್ತೀರಿ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತ.
ಹೌದು,
JDS ಮತ್ತು BJPಯವರ ಕುತಂತ್ರದಿಂದ ಪೂರ್ವ ನಿಯೋಜಿತವಾಗಿ ಮಾಡಿದೆ ಅಂತ ಒಂದ್ ಕಡೆ ಹೇಳಿಕೆ ಕೊಡ್ತೀರಾ. ಆದರೆ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತ ನಿಮಗೆ ಗೊತ್ತಿದ್ದಾಗ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ MLA ಇದ್ದಾರೆ, ನಿಮ್ಮದೇ ಗುಪ್ತಚರ ಇಲಾಖೆ ಇದೆ, ನೀವು ಯಾಕೆ ತಡೆಯಕ್ಕಾಗ್ಲಿಲ್ಲ?
17
ಹೆಚ್ಚಿನ ಭದ್ರತೆ ಕೊಟ್ಟು ತಡಿಬೋದಾಗಿತ್ತಲ್ಲ.
ಈ ಹಿನ್ನೆಲೆ ಎಲ್ಲ ನೋಡಿದಾಗ ಇದು ಹಿನ್ನೆಲೆ JDSನವ್ರದ್ದಿದೆ ಅಥವಾ BJPಯವ್ರದ್ದಿದೆ ಅಂತ ಹೇಳಿಲ್ಲ. ಯಾರು ವ್ಯಕ್ತಿ ಅಥವಾ ಪ್ರಬಲವಾದಂಥ ಶಕ್ತಿ ಇದ್ರ ಹಿನ್ನೆಲೆ ಇದೆಯಾ ಇಲ್ಲವಾ ಅನ್ನೋದನ್ನು ತಿಳ್ಕೊಳ್ಳದಲ್ಲೇ ಮಾತಾಡಲ್ಲ, ಎಂಕ್ವೈರಿ ಬಂದ ಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಎಸ್
ಸರ್ ನಮಸ್ತೆ, ನನ್ನ ಹೆಸರು ಆಶಾಗೌಡ ಅಂತ, ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನೀವು ಏನು 2019 ನವೆಂಬರ್ 9ರಲ್ಲಿ ಒಂದು ಅಯೋಧ್ಯೆ ತೀರ್ಪು ರಾಮ ಮಂದಿರಕ್ಕೆ ಕೊಡಬೇಕಾದಾಗ ನಮ್ಮ ದೊಡ್ಡಬಳ್ಳಾಪುರ ಕಡೆ ರವಿ ಚನ್ನಣ್ಣವರವರು ಒಂದು ಸಭೆ ಕರೆದ್ರು, ಹಿಂದೂ ಮುಸ್ಲಿಮ್ಸನ್ನ ಕರೆದು ಬಿಟ್ಟು ಅಲ್ಲಿ ಕೋರ್ಟ್ ಏನು ಆದೇಶ ಕೊಡುತ್ತೋ ಅದ್ಯಾವುದೆಲ್ಲವಕ್ಕೂ ನಾವು ಒಪ್ಕೊಳ್ಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಂ ಘರ್ಷಣೆಗಳು ಮಾಡ್ಕೊಬೇಡಿ, ಜಗಳಗಳು ಮಾಡ್ಕೊಬೇಡಿ, ಇದರಿಂದ ರಕ್ತಪಾತಗಳಾಗುವಂಥ ಸಂಭವ ಇದೆ ಅಂತೇಳಿ ಒಂದು ಬಿಸಿನ ಅವರು ನಿಯಂತ್ರಣ ಮಾಡಿಸಿದ್ರು. ಅದೇ ರೀತಿ ನೀವು ಸಹ ಹೋದ ವರ್ಷ ನಾಗಮಂಗಲದಲ್ಲಿ ಆಗಿತ್ತು ಘರ್ಷಣೆ, ಅದನ್ನೆಲ್ಲ ಮನಗೊಂಡು ಫಸ್ಟೇನೆ ಗೌರಿ ಗಣೇಶ ಹಬ್ಬಕ್ಕಿಂತ ಮೊದಲು ಒಂದು ದಿವಸದಲ್ಲಿ ಹೋದ ವರ್ಷ ಈ ರೀತಿ ಸಿಚುಯೇಷನ್ ಇತ್ತು, ಈ ರೀತಿ ಅದಾಗಬಾರ್ದು, ಅದಾಗದಂತೆ ನೋಡ್ಕೊಳ್ಳುವುದು ಮುಸಲ್ಮಾನ್ ಮೌಲ್ಯಗಳದು.
ರೀ, ನನಗೆ ಮೈಂಡ್ಸೆಟ್ಟಿನ ಬಗ್ಗೆನೇ ಕ್ವಶನ್ ಇದೆ ಮೇಡಮ್.
ಮತ್ತೆ
ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಹೇಳಿ ಸರ್, ಹೇಳಿ ಸರ್.
ಗಣೇಶನ ಮೆರವಣಿಗೆ ದುರ್ಗಮ್ಮನ ಗುಡಿ ಮುಂದೆ ಹೋದ್ರೆ ಸಮಸ್ಯೆ ಆಗತ್ತಾ?
ಇಲ್ಲ ಸರ್, ಇಲ್ಲ, ಆಗಲ್ಲ,
ಹಾಂ, ಈಶ್ವರ ಗುಡಿ ಮುಂದೆ ಹೋದ್ರೆ ಸಮಸ್ಯೆ ಆಗತ್ತಾ? ಜೈನ ಬಸ್ದಿ ಮುಂದೆ ಹೋದ್ರೆ ಸಮಸ್ಯೆ ಆಗತ್ತಾ?
ಆಗಲ್ಲ,
ಅಕಸ್ಮಾತ್ ಬೌದ್ಧ ವಿಹಾರ ಇದ್ರೆ ಅಲ್ಲಿ ಹೋದ್ರೆ ಸಮಸ್ಯೆ ಆಗತ್ತಾ?
ಆಗಲ್ಲ, ಆಗಲ್ಲ.
ಹಾಂ, ಎಲ್ಲೂ ಇಲ್ಲದೆ ಇರೋ ಸಮಸ್ಯೆ ಇಲ್ಲೇ ಬರ್ತಾ ಇದೆ ಅಂದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯ ಸೊಲ್ಯೂಷನ್ ಬೇಕಾಗತ್ತೆ. ಒಂದು ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಹೌದು ಸರ್.
ಇಫ್ತಿಯಾರ್ ಕೂಟಗಳಿಗೆ ಹೋಗಿ ಬರಬಹುದು ಅನ್ನೋದಾದರೆ, ಅಂದರೆ ಹಿಂದೂಗಳ ಇಫ್ತಿಯಾರ್ ಕೂಟಕ್ಕೆ ಹೋಗಿ ಅವ್ರಿಗೊಂದು ವಿಶ್ ಮಾಡಿ ಊಟ ಮಾಡ್ಕೊಂಡು ಬರ್ಬೋದು ಅನ್ನೋದಾದರೆ, ಗಣೇಶನ ಮಂಟಪಕ್ಕೂ ಮುಸ್ಲಿಮರು ಬಂದು ಒಂದು ಹಾರೈಕೆ ಮಾಡಿ ನಮಸ್ಕಾರ ಮಾಡಿ ಹೋಗುವಂಥ ಸಿಚುವೇಶನ್ ಬರ್ಬೇಕ್ರಿ. ಅದನ್ನು ಸೌಹಾರ್ದತೆ ಅಂತಾರೆ. ಪೊಲೀಸರು ನಿಂತ್ಕೊಂಡು ಯಾಕೆ ಕಾಯ್ಲಿಲ್ಲ, ಬೇವುಗಾರಿಕ ಏನು ಪೊಲೀಸರಿಗೆ ಗಣೇಶನಿಗೆ ಭದ್ರತೆ ಕೊಡೋದೇ ಕೆಲಸ ಆಗ್ಬೇಕಾ?
ಸರ್, ಭದ್ರತೆ
ನೋಡ್ರಮ್ಮ,
ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಕೊಡಿ ಅಂತಲ್ಲ.
ನೀವು ಶಾಂತಿ ಸಭೆಗಳನ್ನು ಯಾಕೆ ಮಾಡಲಿಲ್ಲ, ಅದನ್ನ ಯಾಕೆ ಮಾಡಲಿಲ್ಲ, ಇದನ್ನ ಯಾಕೆ ಮಾಡಲಿಲ್ಲ? ಇನ್ನು ಎಲ್ಲ ಹಬ್ಬಕ್ಕೂ ಎಲ್ಲ ಸಮುದಾಯದವ್ರ ಜೊತೆ ಶಾಂತಿ ಸಭೆ ಮಾಡ್ಕೊಂಡು, ಹಬ್ಬ ಅನ್ನೋದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಅಲ್ರಿ, ಸಂಭ್ರಮದ ವಿಷಯ ಅದು. ನೀವು 63 ವರ್ಷ ಚಲುವರಾಯಸ್ವಾಮಿ ಅವರೇ, ಇನ್ನೊಂದು 10-15 ವರ್ಷ ರಾಜಕಾರಣ ಮಾಡ್ತೀರಿ, ನೆಕ್ಸ್ಟ್ ಜನ್ರೇಷನ್ ಬರುತ್ತಲ್ಲ, ಅವ್ರಿಗೆ ಏನು ಜೀವನ ಏನು ಮಾಡೋದು?
ಅದನ್ನೇ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಂಡದ್ದು. ಇದು ಒಳ್ಳೆಯದಲ್ಲ. ಈ ಇಂಥ ಒಂದು ಸನ್ನಿವೇಶಗಳನ್ನ ಪೊಲೀಸ್ನಿಂದ ನಿಯಂತ್ರಣ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದೇ ಮಹಾ ಅಪರಾಧ. ನಾವು.
ಇದು Asianet news network ಪ್ರಸ್ತುತಿ.